ಆಗಲೇಬೇಕು, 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 ಆಗಲೇಬೇಕು. ಹೋರಾಟ ಸಮಿತಿಯ ಹೋರಾಟಕ್ಕೆ, ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ, ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ.
ಮತ್ತು ಈ ಸಾಗರ ತಾಲೂಕು ಮತ್ತು ಹೊಸನಗರ, ಸೊರಬ ತಾಲೂಕಿನ ಎಲ್ಲ ನಾಗರಿಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಈ ಒಂದು ಸಾಗರ ಜಿಲ್ಲೆ ಮಾಡೋಕ್ಕೆ ಏನು ಹೊರಟಿದ್ದೀವಲ್ಲ, ಈ ವಿಚಾರ ತುಂಬ ಒಳ್ಳೆಯದಿದೆ. ಇದಕ್ಕೆ ಈ ನಮ್ಮ ಸಮಿತಿಯ ತಂಡದವರು ಒಳ್ಳೆ ರೀತಿಯಲ್ಲಿ ಕರೆಯನ್ನು ಕೊಟ್ಟಿದ್ದಾರೆ. ಇದು ಸರ್ಕಾರದ ಒಂದು, ಕೇಂದ್ರ ಸರ್ಕಾರದ ಒಂದು ಆದೇಶನೂ ಕೂಡ ಇದೆ. ಈ ಒಂದು ಅವಕಾಶ ಸಿಕ್ಕಿದೆ ತಮ್ಮ ಸಾಗರವನ್ನು ಜಿಲ್ಲೆ ಮಾಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ತಾವೆಲ್ಲ ನಾಳೆ ಒಂದು 10 ಗಂಟೆಗೆ ನಗರಸಭೆ ಆವರಣಕ್ಕೆ ಬಂದು ತಮ್ಮ ಕೆಲಸ ಎಷ್ಟೇ ಇದ್ದರೂ ಅದನ್ನು ಬಿಟ್ಟು ನಾಳೆ ಒಂದು ದಿವಸದ ಮಟ್ಟಿಗೆ ತಾವೆಲ್ಲ ಈ ಸಭೆಗೆ ಸಾಕಷ್ಟು ರೀತಿಯಲ್ಲಿ ಎಲ್ಲ ಹೆಣ್ಣು ಗಂಡು ಜಾತೀತವಾಗಿ ಎಲ್ಲ ಎಲ್ಲ ಧರ್ಮದವರು ಬಂದು ಪಕ್ಷಾತೀತವಾಗಿ, ಯಾವುದೇ ಪಕ್ಷದ ಸದಸ್ಯರು ಇದ್ರೂ ಕೂಡ ಯಾವುದೇ ಪಕ್ಷದ ಕಾರ್ಯಕ್ರಮ ಅಲ್ಲ ಇದು. ಈ ಸಭೆಯನ್ನು ಭಾರಿ ದೊಡ್ಡ ಪ್ರಮಾಣದಲ್ಲಿ ನಡೆಸಿಕೊಟ್ಟು ನಮ್ಮ ಸಾಗರ ಏನಿದೆ, ಇದು ಸುಮಾರು 56, 57ನೇ ಇಸ್ವಿಯಿಂದಲೇ ಇದು ಒಂದು ನಮ್ಮ ವಿಭಾಗೀಯ ತಾಲೂಕಾಗಿದೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಡಿವಿಷನ್ ಆಫೀಸ್ಗಳು ಇತ್ಯಾದಿ ಎಲ್ಲ ಇದಾವು. ಮತ್ತು ಹೊಸ ಹೊಸ ಆಫೀಸ್ ಕಟ್ಟೋದಕ್ಕೂ ಸಾಗರದಲ್ಲಿ ಸಾಕಷ್ಟು ಜಾಗಗಳು ಇರೋದ್ರಿಂದ ಇದು ನಮ್ಮ ಈ ಹತ್ತಿರದ ಈ ಒಂದು ಮೂರ್ನಾಲ್ಕು ತಾಲೂಕಿನ ಜನರಿಗೆ ಒಳ್ಳೆಯದಾಗ್ತದೆ. ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮೆಲ್ಲ ನಾಗರಿಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಸ್ನೇಹಿತರೆ, ನಾಳೆ ಗುರುವಾರ ಸಾಗರ ಜಿಲ್ಲೆ ಆಗಬೇಕು ಅಂತ ಹೇಳಿ ಸಾಗರ ಉಪವಿಭಾಗದ ಎಲ್ಲ ಜನತೆ, ಸಾಗರ, ಸೊರಬ, ಶಿಕಾರಿಪುರ, ಹೊಸನಗರ, ಸಿದ್ದಾಪುರದವರು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಸಾಗರ ಜಿಲ್ಲೆ ಆಗಬೇಕು ಅಂತ ಹೇಳಿ ಒತ್ತಾಯ ತರುವಂತ ಒಂದು ಕಾರ್ಯಕ್ರಮ ಇದೆ. ಇದರಲ್ಲಿ ಈಗಾಗಲೇ ಸ್ನೇಹಿತರು ಹೇಳ್ದಂಗೆ ಎಲ್ಲ ಜಾತಿ ಧರ್ಮದವರು ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸೇರೋರಿದ್ದಾರೆ. ಅದರಲ್ಲಿ ನಾವು ಸೇರ್ಬೇಕು, ಮೆರವಣಿಗೆ ಮಾಡಬೇಕು, ಸರ್ಕಾರಕ್ಕೆ ಮನವಿ ಕೊಡಬೇಕು. ಎಲ್ಲ ಒಂದು ಪ್ರಖರವಾದಂತ ತೀವ್ರವಾದಂತ ಚಳವಳಿಯನ್ನ ನಾಳೆಯಿಂದ ಆರಂಭ ಮಾಡ್ತಿದ್ದೇವೆ. ಈ ಹಿಂದೆ ನಾಡಿ ಸೋಜರ್ ಅವರು ಜಿಲ್ಲೆ ಆಗ್ಬೇಕು ಅಂತ 14 ವರ್ಷದ ಹಿಂದೆ ಅವರ ನೇತೃತ್ವದಲ್ಲಿ ಸಾಗರದ ಎಲ್ಲ ನಾಗರಿಕರು ಹೋರಾಟದ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ರು. ಸಾಗರ ಇವತ್ತು 100ಕ್ಕೆ 100 ಸಾಗರ ಜಿಲ್ಲೆ ಆಗಕ್ಕೆ ಅರ್ಹತೆ ಹೊಂದಿರತಕ್ಕಂತ ಊರು. ಯಾಕಂತ ಹೇಳಿದ್ರೆ ಸಾಗರದಲ್ಲಿ ಉಪವಿಭಾಗ ಆಗಿ ಎಸಿ ಆಫೀಸ್ ಆಗಿ 70 ವರ್ಷ ಆಗಿದೆ. ಡಿಎಫ್ಒ ಆಫೀಸ್ ಆಗಿ 1916ರಲ್ಲಿ ಸಾಗರಕ್ಕೆ ಡಿಎಫ್ಒ ಆಫೀಸ್ ಬಂದಿದೆ. ಜಿಲ್ಲಾ ಪಂಚಾಯತ್ ಡಿವಿಷನ್ ಆಫೀಸ್ ಇದೆ, ಆರ್ಟಿಒ ಆಫೀಸ್ ಇದೆ, GST office ಇದೆ, ಆಮೇಲೆ ಜಿಲ್ಲಾ ಸತ್ರ ನ್ಯಾಯಾಲಯ ಇದೆ. ನಮ್ದು ಉಪವಿಭಾಗ ತಾಲೂಕ್ ಮಾತ್ರ ಆಗಿ ಉಳಿದಿಲ್ಲ, ಸಾಗರ ಉಪವಿಭಾಗ ಆಗಿದೆ. ಒಂದ್ ಪ್ರಮೋಷನ್ ಆದ್ರೆ ನಮ್ಗೆ ಜಿಲ್ಲೆ ಆಗ್ಲೇಬೇಕು. ಅದಕ್ಕೋಸ್ಕರ ನಮ್ ಶಾಸಕರು ಮುಖ್ಯಮಂತ್ರಿಗಳಿಗೆ ಹೋರಾಟ ನ್ಯಾಯ ಆಗಿದೆ ಎಲ್ಲ ಕೇಳ್ತಿದ್ದಾರೆ, ಆಗ್ಬೇಕು ಅಂತ ಪತ್ರ ಬರ್ದಿದ್ದಾರೆ. ಇವತ್ತು ಅವ್ರು ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿರೋರು ಮುಖ್ಯಮಂತ್ರಿ ಅವರು. ಮುಖ್ಯಮಂತ್ರಿಗಳನ್ನ ಯಾವಾಗ ಬೇಕಾದ್ರೆ ಭೇಟಿ ಆಗ್ಬೋದು. ನಮ್ಮ ಈ ಜಿಲ್ಲಾ ಹೋರಾಟ ಸಮಿತಿಯವ್ರನ್ನು ಮುಖ್ಯಮಂತ್ರಿಗಳೊಂದಿಗೆ ಮಾತುಕತೆ ನಡೆಸಿ ಕೂಡಲೇ ಸಾಗರ ಜಿಲ್ಲೆ ಘೋಷಣೆ ಆಗೋದ್ರ ಬಗ್ಗೆ ಪ್ರಯತ್ನ ಪಡಬೇಕು. ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವ್ರನ್ನ ಭೇಟಿ ಮಾಡಿ ಹೇಳಿದ್ವಿ. ಇವತ್ತು ಅವರು ಸಹ ಹೇಳ್ಬೇಕು. ಈಗಾಗಲೇ ಕಳೆದ 70 ವರ್ಷದಿಂದ ಸಾಗರ, ಸೊರಬ, ಶಿಕಾರಿಪುರ, ಹೊಸನಗರ, ಸಿದ್ದಾಪುರದವರು ಇಲ್ಲಿ ಓಡಾಡ್ತಾ ಇದ್ದಾರೆ. ಎಲ್ಲ ಕೆಲಸಗಳಿಗೆ ಇಲ್ಲೇ ಬರ್ತಾರೆ. ನಮ್ಮ ಜಿಲ್ಲೆಯನ್ನ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ಲೇಬೇಕು. ನಾವು ಹಿಂದೆ 14 ವರ್ಷದಿಂದ ಮಾಡಿದವರು ಈಗ ಬರೇ ಮೆರವಣಿಗೆ ಮಾಡಿ ಸಭೆ ಮಾಡಿ ಮನವಿ ಕೊಟ್ಟು ಸುಮ್ಮನೆ ಕೂರಲ್ಲ. ನಾವೆಲ್ಲ ರೀತಿ ಹೋರಾಟಕ್ಕೂ ನಾವು ಸಿದ್ಧರಾಗಿದ್ದೀವಿ. ಇವತ್ತು ಮಲೆನಾಡಿನ ಕೇಂದ್ರ ಇದು. ಇಡೀ ರಾಜ್ಯಕ್ಕೆ ಬೆಳಕು ಕೊಟ್ಟವರು ಈ ಜಿಲ್ಲೆಯಲ್ಲಿ 1 ಲಕ್ಷ ಎಕರೆ ಕಳ್ಕೊಂಡಂತ ಶರಾವತಿ ಮುಳುಗಡೆ ಸಂತ್ರಸ್ತರಿದ್ದಾರೆ. ಇವತ್ತು ಸಿಗಂದೂರಲ್ಲಿ ಒಂದು ದೊಡ್ಡ ಸೇತುವೆ ಆಗಿದೆ, ಹಸಿರುಮಕ್ಕಿ ಸೇತುವೆ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಪರ್ಕ ಇದೆ, 2 ಹೈವೇ ಇದೆ. ಮಹಾರಾಜರ ಕಾಲದಲ್ಲೇ ಇದು ರೈಲ್ವೆ ಹಳಿ ಬಂದಿರೋದಿಲ್ಲಿ. ಇವತ್ತು ವಿಶ್ವವಿಖ್ಯಾತ ಜೋಗ ಜಲಪಾತ ಇದೆ. ಕೂಡಲೇ ರಾಜ್ಯ ಸರ್ಕಾರ, ನೀವು ಸುಮ್ಮನಿದ್ರು ನಾವು ನಿಮ್ಮನ್ನು ಬಿಡೋದಿಲ್ಲ, ಇವತ್ತು ಯಾರನ್ನ ಬಿಡಲ್ಲ. ನಮ್ಮ ಜಿಲ್ಲೆಯ ಶಾಸಕರು, ಸಂಸದರು, ನಮ್ಮ ಕ್ಷೇತ್ರ ಶಾಸಕರು, ಸಂಸದರು ಜೊತೆಗೆ ಮಂತ್ರಿಗಳ ಕೂಡಲೇ ಜಿಲ್ಲೆ ಘೋಷಣೆ ಮಾಡೋ ಬಗ್ಗೆ ಮುಖ್ಯಮಂತ್ರಿಗಳಿಂದ ಅಂಕಿತ ಹಾಕಿಸ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ಸಾಗರದ ಎಲ್ಲ ಜನತೆಯ ಪರವಾಗಿ ನಾನು ಅವರನ್ನ ನಾಳೆ ಕಾರ್ಯಕ್ರಮಕ್ಕೆ 18ನೇ ತಾರೀಕು ಸಾಗರ ಜಿಲ್ಲಾ ಕೇಂದ್ರವಾಗಿ ಹೋರಾಟಕ್ಕೆ ತಮಗೆಲ್ಲರಿಗೂ ಕರೆಯನ್ನ ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸ್ನೇಹಿತರೆಲ್ಲ ಮಾತಾಡೋ ಹಾಗೆ ಎಲ್ಲ ಸವಲತ್ತುಗಳು ಸಾಗರದಲ್ಲಿದೆ. ಒಂದು ಎರಡಲ್ಲ, ಸಾಗರ ಸಬ್ ಡಿವಿಷನ್ ಆಗಿ ಶ್ರೀನಿವಾಸ್ ಅವರು ಹೇಳ್ದಂಗೆ 70 ವರ್ಷ ಆಗಿದೆ. ಇದು ಸೂಕ್ತವಾದ ಸ್ಥಳ ಅಂತಕ್ಕಂಥದ್ದನ್ನ ಇಡೀ ಸಾಗರ ಪ್ರಾಂತ್ಯದ ಜನ ಮನಗಂಡಿದ್ದಾರೆ. ಅದಕ್ಕೆ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಹೋರಾಟಕ್ಕೆ ಬೆಂಬಲವನ್ನು ಘೋಷಿಸಿದ್ದಾರೆ. ತಾವೆಲ್ಲರೂ ನಾಳೆ 10 ಗಂಟೆಗೆ ಸಾಗರದ ನಗರಸಭೆ ಆವರಣಕ್ಕೆ ಬಂದು ಸೇರ್ಕೋಬೇಕು. ಇಲ್ಲಿ ಮನವಿ ಕೊಡುವಂಥ ಕಾರ್ಯಕ್ರಮ ಇದೆ. ನಾವು ತಮ್ಮೆಲ್ಲರಲ್ಲೂ ನಾನು ವಿನಯಪೂರ್ವಕವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ತಾವೆಲ್ಲರೂ ಮುದ್ದಾಮಾಗಿ ಬರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಾಳೆ 18ನೇ ತಾರೀಕು ಗುರುವಾರ 10:30 ಗಂಟೆಗೆ ಸಾಗರದ ಗಾಂಧಿ ಮೈದಾನದಿಂದ ಬೃಹತ್ ಮೆರವಣಿಗೆ ಮತ್ತು ಬಹಿರಂಗ ಸಭೆಯನ್ನು ಏರ್ಪಡಿಸಿದ್ದೇವೆ. ಈ ಸಭೆಯಲ್ಲಿ ಎಲ್ಲ ಪಕ್ಷದ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಆಗಮಿಸಲಿದ್ದಾರೆ. ಮಠಾಧೀಶರು, ಅಲ್ಪಸಂಖ್ಯಾತರ ಗುರುಗಳು, ಕ್ರೈಸ್ತ ಧರ್ಮದ ಗುರುಗಳು ಎಲ್ಲರೂ ಆಗಮಿಸಲಿದ್ದಾರೆ. ಬೃಹತ್ ಸಂಖ್ಯೆಯಲ್ಲಿ ಜನಾಂದೋಲನ ಕಾರ್ಯಕ್ರಮ ನಡೆಯಲಿದೆ. ಸಾಗರ ಕ್ಷೇತ್ರ ಜಿಲ್ಲಾ ಕೇಂದ್ರ ಆಗಬೇಕು, ಜಿಲ್ಲೆ ಆಗಬೇಕು. ಭೌಗೋಳಿಕವಾಗಿ ಹಾಗೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಜನಸಂಖ್ಯೆ ಒಂದು 18-19 ಲಕ್ಷ ಆಗ್ತದೆ ಈ ಜಿಲ್ಲೆ ಮಾಡಿದ್ರೆ. ಎಲ್ಲ ಸುತ್ತಮುತ್ತಲ ತಾಲೂಕುಗಳಿಂದ ಎಲ್ಲರಿಗೂ ಅಧಿಕಾರ ವಿಕೇಂದ್ರೀಕರಣದ ಹೆಸರಿನಲ್ಲಿ ಇಲ್ಲಿ AC office ಇದೆ, DC office, SP office ಆಗ್ಬಿಟ್ರೆ ನಮ್ಮ ಜನಸಾಮಾನ್ಯರಿಗೆ ಸಾಗರ ತಾಲೂಕು ಜಿಲ್ಲೆಯಲ್ಲೇ ಕೆಲಸಗಳು ಆಗ್ತವೆ. ಆದ್ರಿಂದ ಸಾಗರ ಜಿಲ್ಲೆ ಆಗಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಗಮನವನ್ನ ಸೆಳೀತೇವೆ ಮತ್ತೆ ಹೋರಾಟವನ್ನ ತ್ವರಿತಗೊಳಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ.